Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನು ಅಂದರೆ ಮನಿ ಸೇವಿಂಗ್ ಟಾಪಿಕ್ಕೇ ಆಗಿದೆ. ನಿಮಗೆಲ್ಲ ಆಲ್ಮೋಸ್ಟ್ ಗೊತ್ತು ನಾನು ಏನು ಟಾಪಿಕ್ ಎತ್ಕೊಂಡ್ಬರ್ತೀನಿ ನಿಮ್ಮ ಮುಂದೆಗಡೆ ಅಂತ. ಈಗ ನನಗೆ ತುಂಬ ದಿವಸದಿಂದ ಕೇಳ್ತಾ ಇದ್ರು, ಮೇಡಮ್ ಈಗ ಕ್ರೆಡಿಟ್ ಕಾರ್ಡ್ ಬಗ್ಗೆ ನೀವೇನಾದರೂ ಒಂದು ಒಳ್ಳೆ ಮಾಹಿತಿ ಹೇಳಿ, ಅದು ಓಕೆನಾ, ಅದು ಒಳ್ಳೇದಾ ಕೆಟ್ಟದಾ ಅಂತ ನನಗೆ ಸುಮಾರು ದಿವಸದಿಂದ ಕೇಳ್ತಾ ಇದ್ರು. ಬಟ್ ನಾನು ಏನು ಟೈಮ್ ತಗೊಂಡೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಕ್ಲೀನಾಗಿ ಡೀಟೇಲ್ಸ್ ಕಂಪ್ಲೀಟಾಗಿ ನಾವು ಕಲೆಕ್ಟ್ ಮಾಡಿಕೊಂಡೆ ನಾನು ನಿಮ್ಮ ಮುಂದೆ ಹೇಳೋಕ್ಕಾಗೋದು. ನನಗೆ ಗೊತ್ತಿರೋ ಪ್ರಕಾರ ಕ್ರೆಡಿಟ್ ಕಾರ್ಡ್ ತಗೋಬಹುದಾ ಅಂದರೆ ನನ್ನನ್ನು ನೀವು ಕೇಳಿದ್ರೆ ನಾನು ಬೇಡ ಅಂತೀನಿ. Credit card is not good and not safe. ಯಾಕಂದರೆ ಸುಮಾರು ಜನ ತಗೊಂಡ ತಗೊಂಡಿದ್ದಾರೆ, ಅದನ್ನು ನೋಡಿ ಮಿತವಾಗಿ ಬಳಸಿದ್ರೆ ಓಕೆ, ಇಲ್ಲ ಅಂದರೆ ಅದ್ರ ಮೇಲೆ ಇಂಟ್ರೆಸ್ಟ್ ಆಗ್ತಾ ಇರ್ತಾರೆ. ಹೆಂಗೆ ಹೇಳೋದು ಅಂದರೆ ನೀವು ಒಂದು ದಿವಸ ಮಿಸ್ ಆದರೆ ಕೂಡ ನಿಮಗೆ ಅದ್ರ ಮೇಲೆ ಅದಕ್ಕಾಗಿರ್ತಕ್ಕಂತಹ ಬಡ್ಡಿ ಬಂದು ಅವರು ಹಾಕ್ತಾ ಇರ್ತಾರೆ. ಕ್ರೆಡಿಟ್ ಕಾರ್ಡ್ ಬಂದು ಒಳ್ಳೇದಲ್ಲ, ನನ್ನನ್ನು ಕೇಳಿದ್ರೆ not safe ಅಂತ ಹೇಳ್ತೀನಿ. ಅದ್ರ ಮೇಲೆ ನಿಮ್ಮ ಇಷ್ಟ, ನೀವು ತಗೊಳ್ಳೋದು ಬಿಡೋದು ನಿಮ್ಮ ಇಷ್ಟ ಫ್ರೆಂಡ್ಸ್. ನನಗೆ ಗೊತ್ತಿರೋ ಪ್ರಕಾರ ಬೇಡ ಅಂತಲೇ ನನ್ನ ಒಂದು ಅನಿಸಿಕೆ. ನೀವು ಕ್ರೆಡಿಟ್ ಕಾರ್ಡೆಲ್ಲ ಏನಕ್ಕೆ ತಗೊಳ್ತೀರಾ? ಆರಾಮಾಗಿ ಮನಿ ಸೇವಿಂಗ್ ಮಾಡಿ, ಸೂಪರಾಗಿ ಹಣವನ್ನು ಹೂಡಿಕೆ ಮಾಡಿ. ದುಡ್ಡು ಸೇರಿಸೋದು ಬಂದು ತುಂಬ ಕಷ್ಟ. ಆಮೇಲೆ ಏನು ಹೇಳೋದು ಅಂದರೆ ತುಂಬ ಏನು ಹೇಳೋದು ಹಿಂಸೆ ಆ ಥರ ಎಲ್ಲ ಅನ್ಕೋಬಾರ್ದು. ದುಡ್ಡು ಸೇರಿಸೋದು ಒಂದು ಜಾಲಿಯಾಗಿ ತಗೋಬೇಕು. ಫಸ್ಟು ನಮ್ಮನ್ನು ನಾವು ಪಾಸಿಟಿವ್ ಆಗಿ ಇಟ್ಕೋಬೇಕು. ನೀವು ಮಾರ್ನಿಂಗ್ ಮೂರು ಮುಕ್ಕಾಲಿಗೆ ನಾನು ಹೇಳದ್ನಲ್ವ, ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ನಿಮ್ಮ ಎಲ್ಲ ಚಟುವಟಿಕೆಗಳನ್ನೆಲ್ಲ ಮುಗಿಸಿ ನೀವು ಫ್ರೆಶ್ ಅಪ್ ಆಗಿ ಮತ್ತೆ ಬಂದು ಕುತ್ಕೊಂಡು ನಿಮ್ಮ ಇಷ್ಟಾರ್ಥ ದೇವರನ್ನ ನೀವು ಮನಸ್ಸಲ್ಲಿ ಧ್ಯಾನ ಮಾಡಿಕೊಂಡಾಗ ನಿಮ್ಮ ಬ್ರೈನ್ ಸೂಪರಾಗಿ ನೈಟ್ರಿಕ್ ಆ್ಯಸಿಡ್ ಬಂದು ರಿಲೀಸ್ ಮಾಡಿ ನೀವು ತುಂಬ ಚೆನ್ನಾಗಿ ಮನಿ ಸೇವಿಂಗ್ ಗ್ಯಾರಂಟಿ ಮಾಡ್ತೀರಾ. ಅದಕ್ಕೆ ನಾನೇ ಗ್ಯಾರಂಟಿ, ನೂರಕ್ಕೆ ಇನ್ನೂರು ಪರ್ಸೆಂಟ್ ಗ್ಯಾರಂಟಿ ಬಂದು ನಾನು ಕೊಡ್ತೀನಿ. You don't worry. ಆದಷ್ಟು ಎಲ್ಲ ಮನಿ ಸೇವಿಂಗ್ ಮಾಡಿ ಹುಷಾರಾಗಿರಿ. ನೆಕ್ಸ್ಟ್ ಬಂದು ಈ ಥರ ಮೂರು ಮುಕ್ಕಾಲು ಎದ್ದೊಳಿ. ಸ್ವಲ್ಪ ಜನಕ್ಕೆ ಕಷ್ಟ ಆಗಬಹುದು, ಅಯ್ಯೋ ಚಳಿ ಆಗ್ತಾ ಇದೆ ಹೆಂಗೆ ಎದ್ದೇಳೋದು, ಹೇಳ್ಬಿಟ್ರಲ್ಲ Amudha ಅವರು ಯಾವ ಥರ ನಾವು ಎದ್ದೇಳೋದು, ತುಂಬ ಚಳಿ ಆಗ್ತಾ ಇದೆ ಅಂತೆಲ್ಲ ನೀವು ಅನ್ಕೋಬೇಡಿ. ನೀವು ಮಾಡಿಬಿಟ್ಟು ಪ್ರಾರ್ಥನೆ ಮಾಡಿಬಿಟ್ಟು ಕೂಡ ತಿರುಗಿ ಮತ್ತೆ ಮಲ್ಕೋಬಿಡಿ, ನೋ ಪ್ರಾಬ್ಲಮ್. ಏನು ಏನು ಹೇಳೋದು ಅಂದರೆ ನಿಮಗೆ ಅದೇ ಕಷ್ಟಪಟ್ಕೊಂಡು ಮಾಡಬೇಕು ಅನ್ನೋದಿಲ್ಲ. ನೀವು ಪ್ರಾರ್ಥನೆ ಮಾಡಿ ಫಸ್ಟು ನೀವು ಮಾರ್ನಿಂಗ್ ಮೂರು ಮುಕ್ಕಾಲು ಕರೆಕ್ಟಾಗಿ ಮೂರು ನಲ್ವತ್ತ ನಾಲ್ಕಕ್ಕೆ ಎದ್ದೊಳಿ. ನೀವು ಅಲಾರಾಮ್ ಇಟ್ಕೊಂಡು ಸೆಟ್ ಮಾಡ್ಕೊಂಬಿಡಿ. ನೀವು ಮೂರು ನಲ್ವತ್ತಕ್ಕೆ ಅಲಾರಾಮ್ ಸೆಟ್ ಮಾಡ್ಕೊಂಬಿಡಿ. ನೀವು ಬಾತ್ರೂಮ್ಗೆ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗ್ಬಿಟ್ಟು ಬಂದ್ಬಿಡಿ. ಮತ್ತೆ ಡೋರ್ ಓಪನ್ ಮಾಡಿ ಕರೆಕ್ಟಾಗಿ ಮೂರು ನಲವತ್ತ್ನಾಲ್ಕಿಗೆ ನಿಮ್ಮ ಮನೆಯ ಬಾಗಿಲಿನ ಡೋರ್ ಬಂದು ನೀವು ಓಪನ್ ಮಾಡಿ. ಓಪನ್ ಮಾಡಿಬಿಟ್ಟು ಆ ಗಾಳಿನ ಫಸ್ಟು ನೀವು ಎಂಜಾಯ್ ಮಾಡಿ. ಓಪನ್ ಮಾಡಿದ ತಕ್ಷಣ ಒಂದು ಗಾಳಿ ಬರುತ್ತಲ್ವ, ಆ ಗಾಳಿನ ಬಂದು ನೀವು ಎಂಜಾಯ್ ಮಾಡಿ ಈಚೆ ಹೋಗ್ಬಿಡಿ. ಒಂದು ಐದು ನಿಮಿಷ ಆದರೂ ನೀವು ವಾಕ್ ಮಾಡಿ. ವಾಕ್ ಮಾಡಿಬಿಟ್ಟು ಮತ್ತೆ ನಿಮ್ಮ ಹಾಸಿಗೆ ಮೇಲೆ ಬಂದು ಕುತ್ಕೊಂಡು ನಿಮ್ಮ ಇಷ್ಟಾರ್ಥ ದೇವರನ್ನು ನೀವು ನೆನೆಸಿ ನೋಡಿ. ನೀವು ಐದು ನಿಮಿಷ ವಾಕ್ ಮಾಡ್ತೀರಲ್ವ, ಆಗ ನಿಮ್ಮ ಬ್ರೈನಲ್ಲಿ ನೈಟ್ರಿಕ್ ಆಸಿಡ್ ರಿಲೀಸ್ ಆಗಿಬಿಟ್ಟಿರುತ್ತೆ.
ನೀವು ಏನೇನು ಅನ್ಕೋತೀರೋ ಅವತ್ತಿನ ದಿವಸ ನೀವು ಸೂಪರಾಗಿ ನೀವು ಅವತ್ತಿನ ಪ್ಲ್ಯಾನ್ ಎಲ್ಲನೂ ಸಕ್ಸಸ್ ಆಗುತ್ತೆ. ಸ್ವಲ್ಪ ಜನ ಅಂದ್ಕೊಂಡಿರೋದೇ ಒಂದು, ಆಗೋದೇ ಒಂದು. ಯಾವಾಗೂ ಅಷ್ಟೇ ಮಾರ್ನಿಂಗ್ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇವತ್ತು ಫಟಾಫಟ್ ಅಂತ ಎಲ್ಲ ಮುಗಿಸ್ಬಿಟ್ಟು ನಾಲ್ಕಾಸು ದುಡ್ಡು ಸಂಪಾದಿಸಿ ಸೇರ್ ಸಿಕ್ಬಿಡೋಣ, ಇವತ್ತಿನ ಡೇ ಮನಿ ಸೇವಿಂಗ್ ಪ್ಲ್ಯಾನ್ ಮಾಡೋಣ ಅಂತ ಸುಮಾರು ಜನ ಅನ್ಕೋತಾರೆ. ಅದೆಲ್ಲ ಕೊಲ್ಯಾಪ್ಸ್ ಆಗಿಬಿಡುತ್ತೆ ಒಂದೊಂದ್ಸರಿ ಅಲ್ವಾ. ನೀವು ಈ ಥರ ಮಾಡಿಬಿಟ್ಟು ಮತ್ತೆ ನೀವು ಮಲ್ಕೊಂಬಿಡಿ, ಮತ್ಕೊ ಮತ್ತೆ ನೀವು ಮಲ್ಕೊಂಡು ನೀವು ಯಾವ ಟೈಮ್ಗೆ ಎದ್ದೊಳ್ತೀರೋ ಆ ಟೈಮ್ಗೆ ಎದ್ದು ನೋಡಿ. ಆಮೇಲೆ ನಿಮಗೆ ನೀವೇ ನನಗೆ ಕಮೆಂಟಲ್ಲಿ ತಿಳಿಸ್ತೀರಾ. ಸೂಪರಾಗಿ ವರ್ಕೌಟ್ ಆಗುತ್ತೆ ಫ್ರೆಂಡ್ಸ್. ಮೊದಲು ನಮ್ಮನ್ನು ನಾವು ಪ್ರಾಕ್ಟಿಕಲಾಗಿ ಇಟ್ಕೋಬೇಕು. ನಮ್ಮ ಒಂದು ಏನು ಹೇಳೋದು ಅಂದರೆ ನಮ್ಮ ಮೇಲೆ ನಮಗೆ ಕಾನ್ಫಿಡೆನ್ಸ್ ಬರಬೇಕು. ಆ ಥರ ಬೆಳವಣಿಗೆ ನಮಗೆ ಗೊತ್ತಿಲ್ದಿರನೇ ಸೀರಿಯಸ್ ಆಗಿ ಹೇಳ್ತೀನಿ ನೋಡಿ, ಆಗ್ತಾ ಇರುತ್ತೆ. ಇದುದ ನಿಜ, ಇದುದ ಸತ್ಯ, ಆಯಿತಾ? ಫಸ್ಟು ನೀವು ಮೂರು ನಲ್ವತ್ನಾಲ್ಕಕ್ಕೆ ಎದ್ದೋಳೋ ಅಭ್ಯಾಸ ಮಾಡ್ಕೊಳ್ಳಿ. ಫಸ್ಟು ಮೂರು ನಲ್ವತ್ತಿಗೆ ನೀವು ಅಲಾರಾಮ್ ಇಟ್ಬಿಟ್ಟು ಫೋರ್ ಮಿನಿಟ್ಸ್ ವಾಶ್ರೂಮ್ಗೆಲ್ಲ ಹೋಗ್ಬಿಟ್ಟು ಬಂದು ಕ್ಲೀನಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ಫೇಸ್ ಕೂಡ ನೀರು ಹಾಕಿ ಮಖ ತೊಳ್ಕೊಂಡು ಡೋರ್ ಓಪನ್ ಮಾಡಿ ನೋಡಿ. ಸೀರಿಯಸ್ ಆಗಿ ಆ ಅನುಭವ ಸೂಪರಾಗಿ ನನಗಾಗಿದೆ. ಅದನ್ನೆಲ್ಲ ಹೇಳೋಕ್ಕೆ ಆಗೋದಿಲ್ಲ ಬರೀ ಬಾಯಲ್ಲಿ. ನೀವು ಓಪನ್ ಮಾಡಿಬಿಟ್ಟು ಟೈಮ್ ನೀವು ಫೋನ್ ಮಾಡಿ ಫ್ರೆಂಡ್ಸ್. ದೈವ ಶಕ್ತಿ ಅನ್ನೋದು ಆ ಟೈಮಲ್ಲಿ ಓಡಾಡ್ತಾ ಇರುತ್ತೆ, ನಮಗೆ ಗೊತ್ತಿರೋದಿಲ್ಲ. ಅದು ಓಪನ್ ಆದಾಗ ಅದು ಬಂದು ನಮ್ಮನ್ನು ತಾಕೋ ಶಕ್ತಿ ಇದೆ ಅಲ್ವಾ, ಸೂಪರ್ ಅಮೇಝಿಂಗ್. ಅದೆಲ್ಲ ನಾನು ಅನುಭವಿಸಿದ್ದೀನಿ, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅವರವರ ದೇವರ ನಂಬಿಕೆಗಳ ಮೇಲೆ ಅದು ಆಧಾರ ಆಗಿರುತ್ತೆ. ನೀವು ಮಾಡಿ ನೋಡಿ, ಸೂಪರಾಗಿ ಮನಿ ಸೇವಿಂಗ್ ಮಾಡ್ಬೋದು. ಮತ್ತು ಇನ್ನೊಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ. ಸ್ವಲ್ಪ ಅಕ್ಕಿ ಕಾಳು ತಗೊಳ್ಳಿ. ಇದು ಯಾರು ಹೇಳಿರಲ್ಲ ಅನಿಸುತ್ತೆ, ಬಟ್ ಇದು ನಿಜಾನೇ ಹೇಳ್ತೀನಿ ನೋಡಿ. ಅಕ್ಕಿ ಕಾಳು ತಗೊಳ್ಳಿ, ನೂರು ಅಕ್ಕಿ ಕಾಳು ನೀವು ಎಣಿಸ್ಬೇಕು. ಒಂದು ಪೇಷನ್ಸ್ ಏನಕ್ಕೋಸ್ಕರ ಅಂದರೆ ನೀವು ಮನಿ ಸೇವಿಂಗ್ ಮಾಡೋದಕ್ಕೆ ನಿಮಗೆ ಪೇಷನ್ಸ್ ಬರಬೇಕು, ಮತ್ತು ನಮ್ಮ ಬ್ರೈನ್ ಬಂದು ಸ್ಟ್ರೈಟ್ ಆಗಿರಬೇಕು ಅಂದರೆ ಇದರಲ್ಲಿ ಇದು ಒಂದು ಟ್ರಿಕ್ಸು. ನೂರು, ಒಂದು ಎರಡು ಮೂರು ಅಂತ ನೂರು ಅಕ್ಕಿ ಕಾಳು ಎಣಿಸ್ಬಿಟ್ಟು ಅಲ್ಲಿಟ್ಬಿಟ್ಟು ಇನ್ನು ಮಿಗ್ಲಿದ್ ಬಂದು ನೀವು ಬಾಕ್ಸಲ್ಲಿ ಹಾಕ್ಬಿಡಿ. ಮತ್ತು ಆ ನೂರು ಕಾಳು ಎತ್ತಿ ನಿಮ್ಮ ಕೈಗಳಲ್ಲಿ ಒಂದು ಎರಡು ಮೂರು ನಾಲ್ಕು ಅಂತ ಎಣಿಸ್ಕೊಳ್ಳಿ. ಎಣಿಸ್ಕೊಂಡು ನಿಮ್ಮ ಮುಷ್ಟಿಯಲ್ಲಿ ಆ ನೂರು ಅಕ್ಕಿ ಕಾಳನ್ನು ಗಟ್ಟಿಯಾಗಿ ಇಟ್ ಇಟ್ಕೊಳ್ಳಿ. ಒಂದು ಫೈವ್ ಮಿನಿಟ್ಸ್ ಆದರೂ ಇಟ್ಕೊಂಡು ಆಮೇಲೆ ನೀವು ಡಬ್ಬದಲ್ಲ ಹಾಕ್ಕೊಳ್ಳಿ ಅಥವಾ ಬಾಯಿಗಳನ್ನ ಹಾಕ್ಕೊಳ್ಳಿ, ಅದು ನಿಮ್ಮ ಇಷ್ಟ. ಇದರಿಂದ ತಾಳ್ಮೆ ಹುಟ್ಟುತ್ತೆ, ಇದರಿಂದ ಒಂದು ಸಿನ್ಸಿಯರ್ ಸಿನ್ಸಿಯಾರಿಟಿ ಹುಟ್ಟುತ್ತೆ. ಮತ್ತು ಏನು ಹೇಳೋದು ಅಂದರೆ ಚೆನ್ನಾಗಿ ನಾವು ದುಡ್ಡು ಸೇರಿಸ್ಬೇಕು ಅನ್ನೋ ಒಂದು ಬ್ರೈನ್ ಆ್ಯಕ್ಟಿವ್ ಆಗುತ್ತೆ, ಸೂಪರಾಗಿ ಆಗುತ್ತೆ. ನೀವು ಇದನ್ನ ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ನೋಡಿ. ಇದು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ನೀವು ಯಾವಾಗ ಬೇಕಾದರೂ ಮಾಡಬಹುದು. ಇವಾಗೆ ಮಾಡಬೇಕು ಅನ್ನೋ ಒಂದು ಏನು ಹೇಳೋದು ಅಂದರೆ ಟೈಮಿಂಗ್ಸ್ ಎಲ್ಲ ಅದಕ್ಕೆ ಏನೂ ಇಲ್ಲ. ನೀವು ಆ ಥರ ಮಾಡಿ ನೋಡಿ, ಅದರಲ್ಲೂ ನೀವು ಮನಿ ಸೇವಿಂಗ್ ಮಾಡಬಹುದು. ಸುಮಾರು ಜನಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಫೋನ್ಗಳು ತುಂಬ ಜನ ನನಗೆ ಮಾಡ್ತಾ ಇದ್ದಾರೆ, ಮೇಡಮ್ ಮೇಡಮ್ ನಾನು ನಿಮ್ಮ ಹತ್ರ ಚೀಟಿ ಹಾಕಬೇಕು, ನಮ್ಮನ್ನು ಸೇರಿಸ್ಕೊಳ್ಳಿ ಸೇರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಗ್ಯಾರಂಟಿ ಸೇರಿಸ್ಕೊಳ್ತೀನಿ, ಸೀರಿಯಸ್ ಆಗಿ ಸೇರಿಸ್ಕೊಳ್ತೀನಿ. ಫಸ್ಟು ನಾನು ವ್ಯೂವರ್ಸ್ಗೋಸ್ಕರನೇ ಚೀಟಿ ಹಿಡಿತೀನಿ. ಪ್ಲೀಸ್ ಈಗ ಮಾತ್ರ ಚೀಟಿ ಖಾಲಿಗಳೇ ಇಲ್ಲ, ಯಾಕಂದರೆ ಚೀಟಿಯಲ್ಲಿ ಇರೋರೇ ಹಾಕ್ಕೊಳ್ತಾ ಇರ್ತಾರೆ. ನಾನು ಏನು ಮಾಡೋಕ್ಕಾಗ್ತಾ ಇಲ್ಲ, ಯಾಕಂದರೆ ಜಾಸ್ತಿ ಪ್ರೆಷರ್ ಕೂಡ ನನ್ನ ಮೇಲೆ ಹಾಕ್ಕೊಳಕ್ಕಾಗಲ್ಲ ಅಲ್ವಾ. ಈಗಲೇ ಪ್ರೆಷರ್ ಜಾಸ್ತಿನೇ ನನಗೆ. ಆದ್ರೂ ನಾನು ನಿಮಗೆ ಗೊತ್ತು, ದೇವ್ರ ಕೃಪೆಯಿಂದ ಎಲ್ಲ ಸೂಪರಾಗಿ ಹೋಗ್ತಾ ಇದೆ. ಹಂಗೆ ಹೋದರೆ ಕೂಡ ಹಂಗೆ ಹೋಗ್ತಾ ಇದೆ, ನನಗೆ ಅಷ್ಟೇ ಸಾಕು. ನನ್ನ ವ್ಯೂವರ್ಸ್ಗೆಲ್ಲ ಎಲ್ಲ ನಾನು ಏನು ಹೇಳೋದು ಅಂದರೆ, ನಾನು ಮಾಡ್ತಕ್ಕಂಥ ವೀಡಿಯೋಸ್ ಎಲ್ಲ ನೋಡಿ ನೋಡಿ ಎಲ್ಲರೂ ಮನಿ ಸೇವಿಂಗ್ ಮಾಡ್ತಾ ಇದ್ದಾರೆ. ನನಗೆ ತುಂಬ ಖುಷಿ. ಒಬ್ಬರು ಲಾಸ್ಟ್ ಹಾಂ ಲಾಸ್ಟ್ ವೀಡಿಯೋದಲ್ಲಿ ಕಮೆಂಟ್ಸ್ ಕಳಿಸಿದ್ರು, ಮೇಡಮ್ ನಾವು ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತಾ ಇದ್ದೆ, ದುಡ್ಡನ್ನ ಅನವಶ್ಯಕವಾಗಿ ಖರ್ಚು ಮಾಡ್ತಾ ಇದ್ದೆ, ಏನೇನು ಏನಂದರೆ ಅದಕ್ಕೆ ಯೂಸ್ ಮಾಡ್ತಾ ಇದ್ದೆ, ಈಗ ನಿಮ್ಮಿಂದ ನಾನು ಹತ್ತು ಗ್ರಾಮ್ ಗೋಲ್ಡ್ ಸೇರಿಸಿದ್ದೀನಿ ಅಂದ್ಬಿಟ್ಟು ನನಗೆ ಕಮೆಂಟ್ಸ್ ಹಾಕಿದ್ರು. ನನಗಂತೂ ತುಂಬ ಸಂತೋಷ ಅಂದರೆ ಸಂತೋಷ, ಸಂತೋಷಕ್ಕೆ ನನ್ನ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ನಾನು ಅದಕ್ಕೆ ಹೇಳೋದು, ಮನಿ ಸೇವಿಂಗ್ ಮಾಡೋದ್ರಿಂದ ನಿಮಗೆ ಎಲ್ಲ ಗೌರವ ಸಿಗುತ್ತೆ, ಮತ್ತು ನಿಮಗೆ ಸಂತೋಷ ಸಿಗುತ್ತೆ, ಮತ್ತು ಒಂದು ಸೇಫ್ ಸೆಕ್ಯೂರಿಟಿ ಆದಂತಹ ಜೀವನವನ್ನು ನೀವು ನಡೆಸಬಹುದು. ಆದಷ್ಟು ಹುಷಾರಾಗಿರಿ. ನಿಮ್ಮ ಕೈಯಲ್ಲಿ ಎಷ್ಟು ಚಿಕ್ಕಣ ಮಾಡೋಕ್ಕಾಗುತ್ತೋ ಅಷ್ಟು ಚಿಕ್ಕಣ ಮಾಡ್ಕೊಂಡು ಹೋಗ್ತಾ ಇರಿ. ದಯವಿಟ್ಟು ಚೀಟಿಗಳು ಹಾಕಿ. ನಾನು ಅಂತಲ್ಲ, ನಿಮ್ಮ ಮನೆ ಹತ್ರ ಬೇರೆ ಯಾರೇ ಆಗಿದ್ರೇನು ನಿಮ್ಗೆ ಓಕೆ ಪರ್ಫೆಕ್ಟ್ ಅಂತ ಅನ್ಸಿದ್ರೆ ದಯವಿಟ್ಟು ನೀವು ಅವ್ರ ಹತ್ರ ಧಾರಾಳವಾಗಿ ಚೀಟಿ ಹಾಕಿ, ಮನಿ ಸೇವಿಂಗ್ ಮಾಡಿ. Money saving is very safe. ಫ್ಯೂಚರ್ಗೆ ನಮ್ಮ ಮಕ್ಕಳಿಗೆ ಕಷ್ಟ ಇಲ್ದಿದ್ದಂಗೆ ನಾವು ಅವ್ರನ್ನ ಚೆನ್ನಾಗಿ ಮುನ್ನಡೆಸ್ಬೋದು, ನಾವು ಹುಷಾರಾಗಿರಬಹುದು ಅಲ್ವಾ. ಇದರಿಂದ ಇದೆಲ್ಲ ನಂಗೆ ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಚೀಟಿ ಬಗ್ಗೆ ಹೇಳ್ತೀನಿ. ಟೆನ್ ಲ್ಯಾಕ್ ಚೀಟಿ ಬಗ್ಗೆ ಹೇಳಿ ಮೇಡಮ್ ಅಂತ ಒಬ್ರು ಕಮೆಂಟ್ಸ್ ಕಳಿಸಿದ್ರು. ಏನಿಲ್ಲ ಫ್ರೆಂಡ್ಸ್, ಹೇಳ್ತೀನಿ ನೋಡಿ, ಶಾರ್ಟಾಗಿ ಹೇಳ್ಬಿಡ್ತೀನಿ. ಟೆನ್ ಲ್ಯಾಕ್ ಹತ್ತು ಲಕ್ಷ ರೂಪಾಯಿ, ನೂರು ಜನ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕಟ್ಟೋದು. ಆದರೆ ನೀವು ನೂರು ತಿಂಗಳು ಚೀಟಿ ಕಟ್ಟಂಗೆ ಇರೋದಿಲ್ಲ. ಹೆಂಗೆ ಅಂದರೆ ತಿಂಗಳು ತಿಂಗಳು ಎರಡು ಮೂರು ಎರಡು ಮೂರು ಹೋಗ್ತಾ ಇರುತ್ತೆ. ಸ್ಟಾರ್ಟಿಂಗ್ಗೆ ಫೋರ್ ಲ್ಯಾಕ್ಸ್ ಸಿಗುತ್ತೆ. ಸ್ಟಾರ್ಟಿಂಗ್ಗೆ ಆ ಫೋರ್ ಲ್ಯಾಕ್ಸ್ ನೀವು ಕಟ್ಟಿ ಮುಗಿಸೋದ್ರೊಳಗಡೆ ನಿಮಗೆ ಚೀಟಿ ಮುಗ್ದೋಗ್ಬಿಡುತ್ತೆ. ಇದೇ ಬೆನಿಫಿಟ್ ಚೀಟಿ. ಈಗ ನಾನು ಹೆಂಗೆ ಐದು ಲಕ್ಷ ರೂಪಾಯಿ ದುಡ್ದಿದ್ದೀನೋ ಅದೇ ಥರನೇ ಇದನ್ನು, ಇದು ಎರಡು ಮೂರು ಹೋಗ್ತಾ ಇರುತ್ತೆ, ತಿಂಗಳುಗಳು ಕಮ್ಮಿ ಹಾಕ್ಕೊಂಡು ಬರ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಟೆನ್ ಲ್ಯಾಕ್ದು ಫುಲ್ ಡೀಟೇಲ್ಸಾಗಿ ಹೇಳ್ತೀನಿ. ಯಾಕೆ ಅಂದರೆ ವೀಡಿಯೋ ಬಂದು ತುಂಬ ಲೆಂತ್ ಆಗಿಬಿಡುತ್ತೆ. Okay friends, see you next video. Bye.